ಸರ್ವಶಕ್ತನು, ಸರ್ವವ್ಯಾಪ್ತಿಯು, ಸರ್ವಲೋಕದ ಸೃಷ್ಟಿಕರ್ತನಾಗಿರುವ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಇರುವಾಗ ಆತನ ಜೀವನವನ್ನು ಕುರಿತು ಕೆಲವೊಂದು ವಿಚಾರಗಳನ್ನು ನಾವು ಧ್ಯಾನ ಮಾಡೋಣ. ಯೇಸು ಕ್ರಿಸ್ತನ ಈ ಭೂಮಿ ಮೇಲಿದ್ದಾಗ ಅನೇಕರು ಆತನ ಮುಂದೆ ಮೊಳಕಾಲೂರಿ ನಮಸ್ಕರಿಸಿದರ ಕುರಿತಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಳಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಂಡನು. ಪ್ರಿಯರೇ, ಮಾರ್ಕನ ಸುವಾರ್ತೆಯಲ್ಲಿ ಇದರ ಕುರಿತಾಗಿ ನಾವು ಓದುತ್ತೇವೆ. ಇನ್ನೊಂದು ಕಡೆಯಲ್ಲಿ ಒಬ್ಬನು ಓಡುತ್ತಾ ಆತನ ಎದುರಿಗೆ ಬಂದು ಮೊಳಕಾಲೂರಿ, ಒಳ್ಳೆಯ ಬೋಧಕನೇ, ನಾನು ನಿತ್ಯ ಜೀವಕ್ಕೆ ಬಾಧ್ಯಸ್ಥನಾಗಬೇಕಾದರೆ ಏನು ಮಾಡಬೇಕೆಂದು ಆತನನ್ನ ಕೇಳಿದ್ದನು ಎಂಬುದಾಗಿ ಮಾರ್ಕನ ಸುವಾರ್ತೆ ಹತ್ತನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಪ್ರಿಯ ದೇವರ ಮಕ್ಕಳೇ, ಈ ಬೆಳಗಿನ ಸಮಯದಲ್ಲಿ ಯೇಸು ಸ್ವಾಮಿಯ ಮುಂದೆ ಅನೇಕರು ಮೊಳಕಾಲೂರಿ ಆತನನ್ನ ನೀನು ರಕ್ಷಕನು, ನಮ್ಮನ್ನ ಬಿಡಿಸುವಾತನು, ನಮ್ಮನ್ನ ಕಾಪಾಡುವಾತನು, ನಮ್ಮನ್ನು ಆಶೀರ್ವದಿಸಲು ಶಕ್ತನಾಗಿರುವಂತ ದೇವರೆಂಬುದಾಗಿ ಅರಿಕೆ ಮಾಡಿ ತಮ್ಮನ್ನೇ ಒಪ್ಪಿಸಿಕೊಡುವುದರ ಕುರಿತಾಗಿ ಇಲ್ಲಿ ಓದುತ್ತೇವೆ. ಹಾಗೆ ಕೀರ್ತನೆ ತೊಂಬತ್ತೈದು ಆರನೇ ವಚನ ಹೀಗೆ ಹೇಳುತ್ತದೆ, ಬನ್ನಿರಿ ನಮ್ಮ ನಿರ್ಮಾಣಿಕನಾದ ಯೆಹೋವನಿಗೆ ಸಾಷ್ಟಾಂಗವೆರಗಿ ಆರಾಧಿಸೋಣ, ಆತನು ನಮ್ಮ ದೇವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಕೀರ್ತನೆಗಾರನಾದಂಥ ದಾವೀದನು ಇಲ್ಲಿ ದೇವ ಜನರಿಗೆ ಒಂದು ಕರೆಯನ್ನ ನೀಡುತ್ತಾನೆ. ಹೌದು, ಜಗದುತ್ಪತ್ತಿಗೆ ಮುಂಚೆಯೇ ಆತನು ನಮ್ಮನ್ನ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಎಫೆಸ ಬರೆದ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ ಒಂದು ನಾಲ್ಕರಲ್ಲಿ, ತಾಯಿಯ ಗರ್ಭದಲ್ಲಿ ನಿಮ್ಮನ್ನು ಹೆಸರಿಡದು ಕರೆದಿರುವನು. ಈ ಭೂಮಿಯಲ್ಲಿ ಜೀವಿಸಲು ಒಂದು ಒಳ್ಳೆಯ ಅವಕಾಶವನ್ನ ನೀಡಿರುವಂತ ದೇವರು ನಮ್ಮ ದೇವರಾಗಿದ್ದಾನೆ. ಆದುದರಿಂದ ಆತನ ಮುಂದೆ ತಗ್ಗಿಸಿ ಸಾಷ್ಟಾಂಗವೆರಗಿ ನಾವು ಆರಾಧಿಸಬೇಕಾಗಿದೆ. ಪ್ರಿಯರೇ, ಯೆಹೋವನು ದೊಡ್ಡವನು, ಬಹಳವಾಗಿ ಸ್ತುತ್ಯನೂ ಆಗಿದ್ದಾನೆ ಎಂಬುದಾಗಿ ಕೀರ್ತನೆ ತೊಂಬತ್ತಾರು ನಾಲ್ಕರಲ್ಲಿ ಬರೆಯಲ್ಪಟ್ಟಿದೆ. ಕರ್ತನು ದೊಡ್ಡವನು ಎಂಬ ಭಾವನೆಯು ನಮಗೆ ಯಾವಾಗಲೂ ಇರಬೇಕಾಗಿದೆ. ನಮ್ಮನ್ನು ತಗ್ಗಿಸಿ ಸಾಷ್ಟಾಂಗವೆರಗಿ ನಮಸ್ಕರಿಸಬೇಕಾಗಿದೆ. ನಮ್ಮ ಜೀವಿತದಲ್ಲಿರುವ ಯಾವುದೇ ದೊಡ್ಡ ದೊಡ್ಡ ಅಂತ ಸಮಸ್ಯೆಗಳು ಇದ್ದರೂ ಕೂಡ ಅದನ್ನು ಚಿಕ್ಕದಾಗಿ ಮರೆಯಾಗುವುದು ಪ್ರಿಯರೇ. ಯೇಸು ಕ್ರಿಸ್ತನು ಎಂದಿಗೂ ನಾವು ಮಗುವಾಗಿಯೋ, ಮರಿಯಳ ಮಡಿಲಲ್ಲಿ ಹಾಲು ಕುಡಿಯುವ ಮ ಕಂದನಾಗಿಯೋ, ಸಹಾಯ ಮಾಡಲು ಶಕ್ತಿ ಇಲ್ಲದನಾಗಿಯೋ ನಾವು ನೋಡದಂತೆ ಆತನು ಮಹಿಮೆಯು ಮಹತ್ವವುಳ್ಳವನು, ಸರ್ವವು ಲೋಕವನ್ನ ಸೃಷ್ಟಿ ಮಾಡಿದಂತಹ ಸೃಷ್ಟಿಕರ್ತನೆಂಬುದಾಗಿ ನಾವು ನೋಡಬೇಕಾಗಿದೆ ಪ್ರೇರೆ. ಈ ಲೋಕದಲ್ಲಿರುವ ಆತನಿಗಿಂತಲೂ ನಮ್ಮಲ್ಲಿರುವ ಆತನು ಆತನು ದೊಡ್ಡವನಾಗಿದ್ದಾನೆ. ಆದುದರಿಂದ ಆತನನ್ನ ಸರ್ವಶಕ್ತನಾಗಿ ಉನ್ನತಿಗೊಳಿಸಿ ಭಯಭಕ್ತಿಯಿಂದ ಘನತೆಯನ್ನ ಮಹಿಮೆಯನ್ನ ನಾವು ಸಲ್ಲಿಸಬೇಕಾಗಿದೆ. ಈ ಬೆಳಗಿನ ಸಮಯದಲ್ಲಿ ಯೇಸು ಕ್ರಿಸ್ತನು ಈ ಭೂಮಿಯಲ್ಲಿದ್ದಾಗ ಆತನಿಗೆ ಹೇಗೆ ಎಲ್ಲರೂ ಬಂದು ಮೊಳಕಾಲೂರಿ ತಮ್ಮನ್ನು ತಾವೇ ಒಪ್ಪಿಸಿಕೊಟ್ಟು ಆಶೀರ್ವಾದವನ್ನು ಹೊಂದಿದ್ದರು, ಹಾಗೆಯೇ ನಮ್ಮನ್ನು ನಾವೇ ದೇವರ ಕರಗಳು ಒಪ್ಪಿಸಿಕೊಡುತ್ತಾ ನಮ್ಮ ಮೊಳಕಾಲುಗಳ ಮೇಲೆ ಕುಳಿತು ಆತನು ಸರ್ವಶ್ರೇಷ್ಠನು, ಸರ್ವವ್ಯಾಪ್ತಿಯು, ಸರ್ವಜ್ಞಾನಿಯು, ರಾಜಾದಿ ರಾಜನೆಂಬುದಾಗಿ ನಮ್ಮನ್ನು ನಾವು ತಗ್ಗಿಸಿಕೊಡುವಾಗ ಖಂಡಿತವಾಗಿ ದೇವರು ನಮ್ಮನ್ನು ಆಶೀರ್ವಾದ ಮಾಡುತ್ತಾನೆ ಪ್ರಿಯರೇ. ಯೇಸು ಕ್ರಿಸ್ತ ನಮಗೆ ಎಲ್ಲಾ ವಿಷಯದಲ್ಲಿ ಮಾದರಿಯನ್ನು ತೋರಿಸಿ ಹೋಗಿದ್ದಾರೆ ಪ್ರಿಯರೇ. ಆತನ ತಂದೆಯಾದ ದೇವರ ಮುಂದೆ ಮೊಳಕಾಲೂರಿ, ತಂದೆಯೇ ನಿನಗೆ ಇಷ್ಟವಿದ್ದರೆ ಈ ಪಾತ್ರೆ ನನ್ನಿಂದ ತೊಲಗಿಸು, ಹೇಗೋ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ ಎಂಬುದಾಗಿ ಲೂಕನ್ ಬರೆದ ಸುವಾರ್ತೆ ಇಪ್ಪತ್ತೆರಡು ನಲವತ್ತೆರಡರಲ್ಲಿ ನಾವು ಓದ್ತೇವೆ ಪ್ರಿಯರೇ. ತಂದೆಯನ್ನು ನೋಡಿ ಮೊಳಕಾಲೂರಿ ಪ್ರಾರ್ಥಿಸಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದೇ ರೀತಿಯಾಗಿ ಒಬ್ಬ ತಂದೆಯು ಮೂರ್ಛ ರೋಗಿಯಾದ ತನ್ನ ಮಗನನ್ನು ಕರುಣಿಸುವಂತೆ ಕ್ರಿಸ್ತನ ಮುಂದೆ ಮೊಳಕಾಲೂರಿ ಪ್ರಾರ್ಥಿಸಿದನು. ಕರ್ತನು ಅವನನ್ನ ಕರುಣಿಸಿ ಸ್ವಸ್ಥ ಮಾಡಿದನು ಪ್ರಿಯರೇ. ಈ ದಿನಗಳಲ್ಲಿ ನಮಗೆ ಸ್ವಸ್ಥತೆ ಬೇಕಾ? ನಮ್ಮ ಪ್ರಾರ್ಥನೆಯು ಆಲಿಸಲ್ಪಡಬೇಕಾ? ನಮ್ಮ ಪ್ರಾರ್ಥನೆಗೆ ಉತ್ತರವನ್ನ ದೇವರು ಕೊಡಬೇಕಾಗಿದ್ದಲ್ಲಿ ನಮ್ಮ ಮೊಳಕಾಲನ್ನ ಊರಿ ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸಬೇಕಾಗಿದೆ. ದೇವ ಮಕ್ಕಳೇ, ಪ್ರಾರ್ಥನೆ ವೇಳೆಯಲ್ಲಿ ನೀವು ಸಹ ಮೊದಲು ದೇವರ ಮುಂದೆ ನಮ್ಮನ್ನು ನಾವೇ ತಗ್ಗಿಸಿಕೊಳ್ಳುವಾಗ, ಆತನನ್ನು ಘನಪಡಿಸಿ ಸ್ತುತಿಸುವಾಗ ನಮ್ಮ ದೀನ ಭಾವವನ್ನು ಕಂಡು ಕರ್ತನು ನಮ್ಮನ್ನು ಉನ್ನತಿಗೊಳಿಸಿ ಹೆಚ್ಚಳಪಡಿಸುವನು ಪ್ರಿಯರೇ. ದೀನರಿಗೆ ಆತನು ಕೃಪೆಗಳು ಅನುಗ್ರಹಿಸುವನಾಗಿದ್ದಾನೆ. ಆದ್ದರಿಂದ ಕನಿಕರ ಉಳ್ಳಂತ ದೇವರ ಸಮ್ಮುಖದಲ್ಲಿ ನಮ್ಮನ್ನು ನಾವೇ ತಗ್ಗಿಸಿಕೊಳ್ಳೋಣ. ಆತನನ್ನು ನಾವು ಮಹಿಮೆಪಡಿಸೋಣ, ಆತನನ್ನು ನಾವು ಮೇಲಕ್ಕೆತ್ತೋಣ. ಯಾಕೆಂದರೆ ಆತನು ರಾಜಾದಿ ರಾಜನಾಗಿದ್ದಾನೆ, ಸರ್ವಲೋಕದ ಒಡೆಯನಾಗಿದ್ದಾನೆ. ಆದುದರಿಂದ ನಮ್ಮ ಚಿಂತೆ ಭಾರಗಳು ಎಲ್ಲವನ್ನ ಆತನ ಮುಂದೆ ನಾವು ಮೊಳಕಾಲೂರಿ ಆತನಿಗೆ ನಾವು ಸಮರ್ಪಿಸುವಾಗ ಆತನು ಎಲ್ಲದರಿಂದಲೂ ಬಿಡುಗಡೆಯನ್ನು ಕೊಡುವಂಥ ದೇವರಾಗಿದ್ದಾನೆ. ಯಾಕೆಂದರೆ ನಮ್ಮ ದೇವರು ಕನಿಕರ ಉಳ್ಳಂಥ ದೇವರು, ನಮ್ಮನ್ನು ಕರುಣಿಸುವಂಥ ದೇವರು, ನಮ್ಮನ್ನ ನಮ್ಮ ಪ್ರಾರ್ಥನೆಯನ್ನು ಆಲಿಸುವಂಥ ದೇವರಾಗಿರುವುದರಿಂದ ದೇವರ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಫಿಲಿಪ್ಪಿ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತು ಹನ್ನೊಂದರಲ್ಲಿ ಹೀಗೆ ಬರೆದೆ, ಸ್ವರ್ಗ ಮೃತ್ಯು ಪಾತಾಳದಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡ ಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಬೇಕಾಗಿರುವುದರ ಕುರಿತಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಆದ್ರಿಂದ ಯುಗದ ಸಮಾಪ್ತಿವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುವೆನೆಂಬುದಾಗಿ ವಾಗ್ದಾನ ಮಾಡಿರುವಂಥ ದೇವರು, ಆದಿಯು ಅಂತ್ಯವೂ ಆಗಿರುವಂಥ ದೇವರು, ಅಲ್ಫಾ ಒಮೇಗವಾಗಿರುವಂಥ ದೇವರಲ್ಲಿ ನಾವು ಭರವಸೆ ಉಳ್ಳವರಾಗಿದ್ದು ನಮ್ಮ ಜೀವಿತದ ಎಲ್ಲ ಹಂತಗಳಲ್ಲಿ ಆತನಿಗೆ ಶ್ರೇಷ್ಠತೆಯನ್ನು ಕೊಟ್ಟು ಆತನಿಗೆ ಸಾಷ್ಟಾಂಗವೆರಗಿ ಮೊಳಕಾಲೂರಿ ನಾವು ಪ್ರಾರ್ಥಿಸುವಾಗ ಖಂಡಿತವಾಗಿ ದೇವರು ಎಲ್ಲ ಕಷ್ಟದಿಂದಲೂ ಎಲ್ಲ ಚಿಂತೆಗಳಿಂದಲೂ ಎಲ್ಲ ವೇದನೆಗಳಿಂದಲೂ ನಮ್ಮನ್ನು ಬಿಡಿಸಿ ಕಾಪಾಡುವನಾಗಿದ್ದಾನೆ. ಪ್ರತಿದಿನವೂ ಆತನನ್ನು ರಾಜನ ರೀತಿಯಲ್ಲಿ ನಾವು ಕಾಣಬೇಕಾಗಿದೆ. ರಾಜನಿಗೆ ಹೇಗೆ ನಾವು ನಮ್ಮನ್ನೇ ನಾವೇ ಸಮರ್ಪಿಸಿಕೊಡುತ್ತೇವೋ, ಆತನು ಶ್ರೇಷ್ಠನೆಂಬುದಾಗಿ ನಾವು ಕಾಣುತ್ತೇವೋ, ಹಾಗೆ ನಮ್ಮ ಜೀವಿತದ ಪ್ರತಿಯೊಂದು ಹಂತಗಳಲ್ಲಿ ನಮ್ಮ ರಾಜನಾಗಿರುವಂಥ ಯೇಸು ಕ್ರಿಸ್ತನನ್ನು ನಾವು ಘನಪಡಿಸೋಣ. ದೇವರು ತಾನು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಬನ್ನಿ, ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪ್ರೀತಿ ಸ್ವರೂಪನ ಅಂತ ದೇವರೇ, ಸರ್ವಶಕ್ತನು ಸರ್ವವ್ಯಾಪ್ತಿ ಆಗಿರುವಂಥ ದೇವರು ನೀನಾಗಿರುವುದರಿಂದ ಕರ್ತನೆ, ಪ್ರತಿಯೊಂದು ಬಾಯಿಗಳು ಪ್ರತಿಯೊಂದು ನಾಲಿಗೆಯು ಕರ್ತನೆ ನೀನು ಸರ್ವಶ್ರೇಷ್ಠನು ಸ್ತುತಿಗೆ ಯೋಗ್ಯನು ಎಂಬುದಾಗಿ ದೇವರೇ ಪ್ರತಿಯೊಬ್ಬರು ಅಪ್ಪ ತಮ್ಮ ನಾಲಿಗೆಯಿಂದ ಅರಿಕೆ ಮಾಡುವಂತೆ ನಿಮ್ಮನ್ನೇ ರಕ್ಷಕನೆಂಬುದಾಗಿ ಅಂಗೀಕರಿಸಿಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡಿ ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಒಂದಿನ ಜೀವವುಳ್ಳ ತಂದೆ, ಆಮೇನ್.